ದೇಶಪ್ರೇಮವನ್ನ ಉಕ್ಕೇರಿಸಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಗರ ವಾರ್ಷಿಕೋತ್ಸವ. ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ಪಟ್ಟಣ ಬಾದಾಮಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಗರ ವಾರ್ಷಿಕೋತ್ಸವವು ಆಕರ್ಷಕ ಪಥಸಂಚಲನದೊಂದಿಗೆ ನಡೆಯಿತು. ಮಧ್ಯಾಹ್ನ 3:40ಕ್ಕೆ ಸ್ಥಳೀಯ ಎಸ್ಸಿವಿಪಿ ವಿದ್ಯಾಸಂಸ್ಥೆಯ ಆವರಣದಿಂದ ಪ್ರಾರಂಭವಾಗಿ ಸಾಯಂಕಾಲ 5 ಗಂಟೆಗೆ ಮತ್ತೆ ಆವರಣಕ್ಕೆ ಪಥಸಂಚಲನ ಮರಳಿ ಬಂದು ಸಂಪನ್ನವಾಯಿತು. ತದನಂತರ ಸಂಘದ ಸೇವಕರಿಂದ ಶಾರೀರಿಕ ಪ್ರದರ್ಶನ ನಡೆಯಿತು. ನಂತರ ನಡೆದ ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ಆರ್ಆರ್ ಪಾಟೀಲ್ ಅತಿಥಿಯಾಗಿದ್ದರೆ, ಸಂಘದ ಮುಖ್ಯ ವಕ್ತಾರರಾದ ಶ್ರೀನಿವಾಸ ನಾಡಿಗೇರ್ ಅವರು ಮುಖ್ಯ ಭಾಷಣವನ್ನ ಮಾಡಿದ್ದಾರೆ. ಸಂಘ ಕಳೆದ 100 ವರ್ಷಗಳನ್ನ ಯಶಸ್ವಿಯಾಗಿ ಭಾರತಾಂಬೆಯ ಸೇವೆಯಲ್ಲಿ ನಡೆದು ಬಂದ ಹಾದಿಯನ್ನ ಮತ್ತು ಧ್ಯೇಯೋದ್ದೇಶಗಳ ಕುರಿತು ಮಾತನಾಡಿದ್ದಾರೆ. ಪಥಸಂಚಲನದ ವೇಳೆ ಚಿಕ್ಕ ಮಕ್ಕಳು, ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾದ ಹಲವಾರು ಗಣ್ಯರು ಗಣವೇಷಧಾರಿಗಳಾಗಿದ್ದರು. ತೆರೆದ ವಾಹನದಲ್ಲಿ ಸ್ಥಾಪಿಸಿದ ಕೇಶವ ಹೆಡ್ಗೇವಾರ್ ಮತ್ತು ಎಂಎಸ್ ಗೋಲ್ವಾಲ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪವೃಷ್ಟಿ ಮಾಡಿದ್ದಾರೆ. ನಂತರ ಭಗವಾಧ್ವಜಕ್ಕೆ ಪುಷ್ಪವೃಷ್ಟಿ ಮಾಡಿ ಗೌರವವನ್ನು ಅರ್ಪಿಸಿದ್ರು. ಪುಟ್ಟ ಮಕ್ಕಳೊಂದಿಗೆ ಪ್ರಮುಖ ರಸ್ತೆಗಳಲ್ಲಿ ಪಥಸಂಚಲನ ಮಾಡಿ ಎಲ್ಲರ ಗಮನ ಸೆಳೆದರು. ಪಥಸಂಚಲನ ಮಾರ್ಗದ ಇಕ್ಕೆಲೆಗಳಲ್ಲಿ ಜನಸ್ತೋಮ ಕಿಕ್ಕಿರಿದು ಜಮಾಯಿಸಿತ್ತು. ಮೇನ್ ಬಜಾರದ ವ್ಯಾಪಾರಸ್ಥರು ಬೃಹತ್ ಕಮಾನು ನಿರ್ಮಿಸಿ ಸಂಘದ ಶತಾಬ್ದಿ ವರ್ಷವನ್ನ ಚಿರಸ್ಮರಣೀಯವಾಗಿಸಿದ್ರು. ಹಲವಾರು ಅಭಿಮಾನಿಗಳು ಪಥಸಂಚಲನ ತಮ್ಮ ಬೀದಿಗೆ ಆಗಮಿಸುತ್ತಿರುವಂತೆ ಪುಷ್ಪವೃಷ್ಟಿಯ ಸುರಿಮಳೆಗೈದರು ಮತ್ತು ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸುತ್ತಿದ್ದು ಕಂಡುಬಂದಿದೆ. ಸುಮಾರು 2500 ರಾಷ್ಟ್ರೀಯ ಸ್ವಯಂ ಸೇವಕರು ಪಥಸಂಚಲನ ಮಾಡಿದರು. ಆಯಾಕಟ್ಟಿನ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸಿಪಿಐ ಮತ್ತು ಪಿಎಸ್ಐ ನೇರಳೆಯವರು 500 ಜನರ ಪೊಲೀಸ್ ಸಿಬ್ಬಂದಿಯೊಂದಿಗೆ ಬಂದೋಬಸ್ತನ್ನ ಕೈಗೊಂಡು ಪಥಸಂಚಲನವನ್ನ ಯಶಸ್ವಿಗೊಳಿಸಿದ್ದಾರೆ. ಮಹಿಳೆಯರು ಮಕ್ಕಳ ಪಥಸಂಚಲನದ ಹಿನ್ನೆಲೆಯಲ್ಲಿ ಮನೆಗಳ ಮುಂದೆ ದೊಡ್ಡ ದೊಡ್ಡ ಚಿತ್ತಾಕರ್ಷಕ ಚಿತ್ತಾರದ ರಂಗೋಲಿಗಳನ್ನು ಬಿಡಿಸಿ ಗಣವೇಷಧಾರಿಗಳನ್ನು ಸ್ವಾಗತಿಸುವ ಮೂಲಕ ದೇಶಪ್ರೇಮ ಮೆರೆದರು. ಎಲ್ಲೆಲ್ಲೂ ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಶಿವಾಜಿ ಮಹಾರಾಜ್ ಕೋ ಜೈ ಎಂದು ಘೋಷಣೆಗಳನ್ನ ಕೂಗುವ ಮೂಲಕ ಗಣವೇಷಧಾರಿಗಳನ್ನ ಸ್ವಾಗತಿಸಿದ್ದಾರೆ. Bureau report Arun Kumar Muchkandimath, NKS TV 4, Bagalkote.